ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಕಾನೂನಾತ್ಮಕ ಒಂದಷ್ಟು ವಿಚಾರಣೆಗಳನ್ನು ಎದುರಿಸ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಪ್ರಕರಣ ಇದೆ. ಈ ನಡುವೆ ಸಿಎಂ ಕುರ್ಚಿ ಮೇಲೆ ಹಲವರು ಕಣ್ಣಿಟ್ಟಿದ್ದಾರೆ. ಯಾರವರು? ಎಂ ಬಿ ಪಾಟೀಲ್ ಆಯ್ತು, ಸತೀಶ್ ಜಾರಕಿಹೊಳಿ ಆಯ್ತು, ಈಗ ಹೊಸ ಎಂಟ್ರಿ, ಹೊಸದೇನಲ್ಲ, ಸ್ವಲ್ಪ ಹಳೆ ಎಂಟ್ರಿನೇ. ಇದೀಗ ಡಾಕ್ಟರ್ g parameshwar ಮುಂದಿನ ಸಿಎಂ ಅನ್ನುವಂತಹ ಅಭಿಯಾನ ಶುರುವಾಗಿದೆ. ಪರಮೇಶ್ವರ್ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ಶುರುವಾಗಿದೆ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ನೀವು ಗಮನಿಸ್ತಾ ಇದ್ದೀರಿ, ಪ್ರಕರಣ ಕೋರ್ಟ್ನಲ್ಲಿದೆ. ಕೋರ್ಟ್ನ ಆದೇಶ ಏನಾಗಿರುತ್ತೆ ಅನ್ನೋದು ಬಹಳ ಮುಖ್ಯ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರೋದನ್ನ ಪ್ರಶ್ನಿಸಿ ನಡೀತಾ ಇರುವಂಥ ಕಾನೂನಾತ್ಮಕ ಸಂದಿಗ್ಧತೆಯಲ್ಲಿ ಸಿದ್ದರಾಮಯ್ಯನವರಿದ್ರೆ, ಒಂದು ಪಕ್ಷ ರಾಜ್ಯಪಾಲರ ನಡೆ ಸರಿ ಅಂತ ಹೇಳಿ ಕೋರ್ಟ್ನಿಂದ ಆದೇಶ ಬಂದರೆ, ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾದ್ರೆ ಯಾರೋ ಒಬ್ಬರು ಕರ್ನಾಟಕ ಕಾಂಗ್ರೆಸ್ನ ನಾಯಕರು ಆ ಸ್ಥಾನವನ್ನು ಅಲಂಕರಿಸಬೇಕಲ್ಲ. ಈ ನಿಟ್ಟಿನಲ್ಲಿ M B Patil, Satish Jarkiholi, R V Deshpande, ಈ ನಡುವೆ ಡಾಕ್ಟರ್ g parameshwar ಕೂಡ ಒಂದು ಪಕ್ಷ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡೋದಾದರೆ ಆ ಸ್ಥಾನದಲ್ಲಿ ಹಿರಿಯ ನಾಯಕ, ಗೃಹ ಮಂತ್ರಿ ಸ್ಥಾನವನ್ನು ಅಲಂಕರಿಸುವಂಥ ಡಾಕ್ಟರ್ g parameshwar ಅವರು ಆ ಸ್ಥಾನದಲ್ಲಿ ಕೂತ್ಕೊಳ್ಬೇಕು ಅನ್ನುವಂತಹ ಅಭಿಯಾನ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಪರಮೇಶ್ವರ್ ಯುವ ಸೈನ್ಯ ಬಳಗ ಈ ಅಭಿಯಾನವನ್ನು ಶುರು ಮಾಡಿರೋದು. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಇದ್ದಾರೆ. ರಾಜಪ್ಪ, ಬಹಳ ಮುಖ್ಯವಾಗಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ನಡೆ ಸರಿ ಅನ್ನುವಂಥ ಕೋರ್ಟ್ನ ಆದೇಶ ಬಂತು ಅನ್ನೋದಾದ್ರೆ, ಈ ಸಂಬಂಧ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅನ್ನೋದೇ ಆದರೆ ಆ ಸ್ಥಾನದಲ್ಲಿ ಯಾರಾದರೂ ಕೂತ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಟವಲ್ ಹಾಕೋರ ಸಂಖ್ಯೆ ಜಾಸ್ತಿ ಆಗಿದೆ. ಎಂ ಬಿ ಪಾಟೀಲ್ ಆಯಿತು, ಆರ್ ವಿ ದೇಶಪಾಂಡೆ ಆಯಿತು, ಈಗ ಡಾಕ್ಟರ್ g parameshwar ಪರವಾಗಿ ಅಭಿಯಾನ. ಯಾರೀ ಅಭಿಯಾನವನ್ನು ಮಾಡ್ತಿದ್ದಾರೆ, ಎಲ್ಲಿ ಮಾಡ್ತಿದ್ದಾರೆ, ಹೇಗೆ ಮಾಡ್ತಿದ್ದಾರೆ? ಯಾಕೋ ಸಿ ಎಂ ಕುರ್ಚಿಗೆ ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡಿರೋರ ಹಿರಿಯ ನಾಯಕರ ಸಂಖ್ಯೆ ಕಾಂಗ್ರೆಸ್ನಲ್ಲಿ ಕೊಂಚ ಜಾಸ್ತಿ ಕಾಣಿಸ್ತಾ ಇದೆ ರಾಜಪ್ಪ.
ದಿವ್ಯಶ್ರೀ, ಎಲ್ಲರೂ ಸಹ ಒತ್ತಡದ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಇದರಲ್ಲೂ ಸಹ ಅವರ ಅಭಿಮಾನಿಗಳು, ಏನು ಪರಮೇಶ್ವರ್ ಅವರ ಅಭಿಮಾನಿಗಳಿರ್ಬೋದು, ಮೊನ್ನೆ ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿಗಳು ಈ ರೀತಿ ಒಂದು ಪೋಸ್ಟರ್ನ ಹಾಕುವ ಮೂಲಕ ಪೋಸ್ಟರ್ ಅಭಿಯಾನವನ್ನು ಆರಂಭಿಸಿದರು. ಈಗ ಪರಮೇಶ್ವರ್ ಅವರು ಅವರ ಬೆಂಬಲಿಗೂ ಈ ರೀತಿ ಒಂದು ಅಭಿಯಾನವನ್ನು ಆರಂಭಿಸಿದ್ದಾರೆ. ಇವರೆಲ್ಲರ ಎಲ್ ಅಭಿಮಾನಿಗಳ ಏನು ಪೋಸ್ಟರ್ ಅಭಿಯಾನ ಮಾಡುವಂಥದ್ದು ತಪ್ಪೇನಿಲ್ಲ, ಮತ್ತು ಅದಕ್ಕೆ ಆ ಕಾನೂನಲ್ಲಿ ಅವಕಾಶ ಇದೆ. ಮತ್ತು ಅದೇ ರೀತಿ ಹಿರಿಯ ನಾಯಕರಾಗಿದ್ದಂಥ ಪರಮೇಶ್ವರ್ ಇರ್ಬೋದು ಅಥವಾ ಸಚಿವರಂತಹ ಸತೀಶ್ ಜಾರಕಿಹೊಳಿ ಇರ್ಬೋದು, ಅವರ ಮುಂದಿನ ಸಿ ಎಂ ಆಗಬೇಕು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಆದರೆ ಅವಕಾಶ ನಿಜಕ್ಕೂ ಪಕ್ಷ ಕಲ್ಪಿಸಬೇಕು, ಶಾಸಕರ ಕಲ್ಪಿಸಬೇಕು ಹೊರತು ಪಕ್ಷದ ಕಾರ್ಯಕರ್ತರಾಗಲಿ ಅವರ ಅಭಿಮಾನಿಗಳಾಗಲಿ ಅಲ್ಲ. ಇನ್ನು ಎರಡನೇದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಅರ್ಜಿ ವಿಚಾರಣೆ ಇಂದು ಸಹ ಹೈಕೋರ್ಟ್ನಲ್ಲಿ ಸಿ ಎಚ್ ಸೆವೆಂಟೀನಲ್ಲಿ ಇಂದು ಸಹ ನಡೆಯಲಾಗಿ ನಡೆಯಲಿದೆ. ರಾಜ್ಯ ರಾಜ್ಯ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ಲು ಇಂದು ಮುಖ್ಯಮಂತ್ರಿ ಪರವಾಗಿ ವಾದವನ್ನು ಮಂಡಿಸ್ತಾರೆ. ಇದಾದ ನಂತರ ಅಭಿಷೇಕ್ ಮನು ಸಿಂಘ್ವಿ ಅವರು ಹದಿಮೂರನೇ ತಾರೀಕು ವಾದವನ್ನು ಮಂಡಿಸ್ತಾರೆ. ಇವರೆಲ್ಲರ ವಾದ ಪ್ರತಿವಾದವನ್ನು ಕೇಳಿ ಅಂತಿಮವಾಗಿ ರಾ ಏನು ನ್ಯಾಯಪ ನ್ಯಾಯ ನ್ಯಾಯಾಧೀಶರು ವರ ಅಂತಿಮವಾಗಿ ತೀರ್ಮಾನವನ್ನು ಕೊಡಬೇಕಾಗತ್ತೆ. ಆ ಒಂದು ತೀರ್ಮಾನ ಏನಾಗಿರುತ್ತೆ, ಸಿದ್ದರಾಮಯ್ಯ ಪರವಾಗಿರುತ್ತಾ ವಿರೋಧವಾಗಿರುತ್ತಾ ಅಂತ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ನಡುವೆನೂ ಸಹ ಮುಖ್ಯಮಂತ್ರಿಗಳು ಏನು ಕೆಲವರು ನಾಯಕರು ದೆಹಲಿಗೆ ತೆರಳದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿರ್ಬೋದು, ಖರ್ಗೆ ಅವ್ರನ್ನ ಭೇಟಿ ಮಾಡಿ ಚರ್ಚೆ ಚರ್ಚೆ ನಡೆಸಿದ್ದಾರೆ. ಒಂದು ವೇಳೆ ಈ ಒಂದು ತೀರ್ಪು ಅಡ್ವರ್ಸ್ ಆಗಿ ಬಂದಿದ್ದೇ ಆದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆನ್ನಿಗೆ ಎಲ್ಲರೂ ಸಹ ನಿಲ್ಲಬೇಕು ಅಂತ ಸೂಚನೆಯನ್ನು ಪಕ್ಷದ ವರಿಷ್ಠರು ನೀಡಿದ್ದಾರೆ. ಯಾಕಂದರೆ ಹಿಂದೆ ವೀರೇಂದ್ರ ಪಾಟೀಲ್ ಇರ್ಬೋದು ಅಥವಾ ಎಸ್ ಬಂಗಾರಪ್ಪ ಇರ್ಬೋದು, ಅವರ ಅವರನ್ನು ಪಕ್ಷದಿಂದ ಏನು ಈ ಒಂದು ಬೇರೆ ಬೇರೆ ಕಾರಣಗಳಿಗೋಸ್ಕರ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ ನಂತರ ಆದಂತಹ ರಾಜಕೀಯ ವ್ಯತ್ಯಾಸಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನು ಕಳ ಕಳೆದುಕೊಳ್ತಾ ಬಂತು.
ಓಕೆ
ಆ ಒಂದು ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿ ನಿಲ್ಲಬೇಕು ಅಂತ ಎಲ್ಲರೂ ಸಲಹೆ ಇದ್ದರೂ ಸಹ ಅವರ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಈ ರೀತಿ ಒಂದು ಅಭಿಯಾನ ಆರಂಭಿಸಿದ್ದಾರೆ. ಇದರ ನಡುವೆ ಪರಮೇಶ್ವರ್ ಅವರು ದೆಹಲಿಗೆ ತೆರಳಿ ಬಂದು ವಾಪಸ್ ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ದೆಹಲಿಗೆ ತೆರಳಿ ವಾಪಸ್ ಆಗಿದ್ದಾರೆ. ಅವರಿಬ್ಬರು ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿ ಬಂದಿದ್ದಾರೆ. ಅದಾದ ನಂತರ ಇಂದು ಎಂ ಬಿ ಪಾಟೀಲ್ ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಮುಂದಿನ ವಾರ ಬೋಸರಾಜ್ ಅವರು ದೆಹಲಿಗೆ ದೆಹಲಿಗೆ ತೆರಳ್ತಾ ಇದ್ದಾರೆ. ಇವರೆಲ್ಲರೂ ಸಹ ದೆಹಲಿಗೆ ತೆರಳಿದ್ರು ಎಲ್ಲರೂ ಸಹ ಮುಖ್ಯಮಂತ್ರಿಗಳು ಆಕಾಂಕ್ಷಿಗಳು ಅಂತ ಹೇಳಲಿಕ್ಕೆ ಬರೋದಿಲ್ಲ ಮತ್ತು ಎಲ್ಲರೂ ಸಹ ಮುಖ್ಯಮಂತ್ರಿ ಆಗಲಿ ಅಂತ ಅವರ ಪಕ್ಷದ ಕಾರ್ಯಕರ್ತರು, ಅವರ ಬೆಂಬಲಿಗರು, ಅವರ ಶಾಸಕರು, ಕೆಲ ಬೆಂಬಲಿತ ಶಾಸಕರು ಬೆಂಬಲವನ್ನು ಕೊಡ್ಬೋದು. ಆದರೆ ಯಾರನ್ನು ಮಾಡಬೇಕು ಅಂತ ಅನ್ನೋದು ಅಂತಿಮವಾಗಿ ಶಾಸಕಾಂಗದ ನಿರ್ಣಯವಾಗಿರುತ್ತೆ ಮತ್ತು ಪಕ್ಷದ ವರಿಷ್ಠರ ನಿರ್ಣಯ ಆಗುತ್ತೆ. ಹೀಗಾಗಿ ಅಭಿಮಾನಿಗಳು ಅಭಿಮಾನಕ್ಕೆ ಏನು ಬೇಕಾದರೂ ಪೋಸ್ಟನ್ನು ಹಾಕ್ಬೋದು.
ಹ್ಮ್
ಪರಮೇಶ್ವರ ಬೆಂಬಲಿಗರು ಸಹ ಈ ಒಂದು ನಿಟ್ಟಿನಲ್ಲಿ ಒಂದು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ. ಯಾಕೆ ಸತೀಶ್ ಜಾರಕಿಹೊಳಿ ಈಗಾಗಲೇ ಅವರೇ ಬೆಂಬಲಿಗರು ಈಗಾಗಲೇ ಸಾಕಷ್ಟು ಕ್ಯಾಂಪೇನ್ ಮಾಡಿದ್ದಾರೆ. ಅದಾದ ನಂತರ ಪರಮೇಶ್ವರ್ ಅವರು ಸಹ ಅವರ ಅಭಿಮಾನಿಗಳು ಸಹ ಮಾಡ್ತಾ ಇದ್ದಾರೆ. ಹಿಂದೆ ದಲಿತ ಸಿ ಎಂ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು. ಆ ಸಂದರ್ಭದಲ್ಲೂ ಸಹ ಪರಮೇಶ್ವರ್ಗೆ ಅವಕಾಶ ಸಿಕ್ಕಿರಲಿಲ್ಲ. ಈಗಲಾದರೂ ಸಿಗಲಿ ಅಂತ ಅನ್ನೋದು ಕೆಲವರ ಅಭಿಪ್ರಾಯ. ಅದಕ್ಕೆ ಈ ಒಂದು ಪ್ಲಾಟ್ಫಾರ್ಮ್ಗಳನ್ನು ವೇದಿಕೆಯಾಗಿ ಮಾಡಿಕೊಂಡಿದ್ದಾರೆ. ಅದು ಎಷ್ಟು ಮಟ್ಟಕ್ಕೆ ಫಲ ಕೊಡುತ್ತೆ ಅಂತ ಅನ್ನೋದನ್ನು ಪಕ್ಷದ ವರಿಷ್ಠರು ಮತ್ತು ಶಾಸಕರು ನಿರ್ಣಯ ನಿರ್ಣಯಿಸಬೇಕಾಗತ್ತೆ. ದಿವ್ಯಶ್ರೀ
ರಾಜಪ್ಪ, ದಲಿತ ಸಿಎಂ ಕೂಗು ಇವತ್ತು ನಿನ್ನೆ ವಿಚಾರ ಅಲ್ಲ. ಈಗ ನೋಡಿ, dr g parameshwar ವಿಚಾರಕ್ಕೆ ಬರೋದಾದ್ರೆ ಪಕ್ಷದ ವೇದಿಕೆಯ ಒಳಗೆ ಚರ್ಚೆ ಆಗಬೇಕಾಗಿರೋದು. ಈಗ ಕೆ ಪಿ ಸಿ ಸಿಲೋ ಎ I C ಸಿಲೋ ಚರ್ಚೆ ಆದರೆ ಬೇರೆ ರೀತಿ. ಆದರೆ ಆರ್ ವಿ ದೇಶಪಾಂಡೆ ಇರ್ಬೋದು, dr g parameshwar ಪರವಾಗಿ ಅಭಿಯಾನ ಇರ್ಬೋದು, ಸತೀಶ್ ಜಾರಕಿಹೊಳಿ ಸ್ಟೇಟ್ಮೆಂಟ್ ಇರ್ಬೋದು, ಇದನ್ನು ನೋಡಿದ್ರೆ ಹೊರಗಡೆ ಬಂಡೆ ಥರ ಹಿಂದೆ ನಿಂತ್ಕೋತೀವಿ ಅಂತ ಹೇಳಿದ್ರು ಕೂಡ ಒಳಗೊಳಗೆ ಬೇರೆದೇ ರೀತಿ ವಾತಾವರಣ ಕಾಂಗ್ರೆಸ್ನಲ್ಲಿ ಕಾಣ್ತಾ ಇದೆ ಅಂತ.
ದಿವ್ಯಶ್ರೀ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಕಂಡು ಬಂದರೂ ಸಹ ನಾಯಕತ್ವದ ಯಾರು ನಾಯಕತ್ವವನ್ನು ವಹಿಸಬೇಕು ಅನ್ನೋದನ್ನು ನಾನು ಈಗಾಗಲೇ ಉಲ್ಲೇಖ ಮಾಡ್ತಾ ಶಾಸಕರು ನಿರ್ಧಾರ ಮಾಡ್ತಾರೆ ಮೊದಲನೇದಾಗಿ. ಎರಡನೇದಾಗಿ ಯಾವ ಸಚಿ ಯಾವ ಸಚಿವರ ಪರವಾಗಿ ಯಾವ ಎಷ್ಟು ಜನ ಶಾಸಕರು ನಿಲ್ತಾರೆ ಅಂತ ಅನ್ನೋದು ಮಹಾ ಮಹತ್ವದಾಗಿದೆ.
ಕರೆಕ್ಟ್
ಪರಮೇಶ್ವರ್ ವಿರುದ್ಧ ನೀವು ಬೆರಳೆಣಿಕೆ ಒಂದು ಹತ್ತರಿಂದ ಇಪ್ಪತ್ತು ಜನ ಶಾಸಕರು ನಿಲ್ತಾರೆ ಅಂತ ಅನ್ನೋದು ಅನುಮಾನ ಇದೆ. ಸತೀಶ್ ಜಾರಕಿಹೊಳಿ ಪರವಾಗಿ ಎಷ್ಟು ಜನ ಶಾಸಕರು ನಿಲ್ತಾರೆ ಅಂತ ಅನ್ನೋದು ಸಹ ಒಂದಷ್ಟು ಏನು ಪ್ರಶ್ನಾತೀತವಂತ ವಿಷಯವಾಗಿದೆ. ಹೀಗಾಗಿ ಇಂತಹ ವ್ಯಕ್ತಿಯ ವಿರುದ್ಧ, ಇಂತಹ ವ್ಯಕ್ತಿ ಶಾಸಕರಾಗಿ ಅಥವಾ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂದರೆ ಅವರ ಹಿಂದೆ ಎಷ್ಟು ಜನ ನಿಲ್ತಾರೆ, ನಾಯಕತ್ವ ಗುಣ ಯಾರಿಗಿದೆ, ಎಷ್ಟು ಜನ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಮುಂಬರುವಂಥ ಚುನಾವಣೆಯಲ್ಲಿ ನಾಯಕತ್ವವನ್ನು ವಹಿಸಿಕೊಂಡು ಪಕ್ಷವನ್ನು ಗೆಲ್ಲಿಸುವಂಥ ವರ್ಚಸ್ವಿ ನಾಯ ವರ್ಚಸ್ಸು ಆ ನಾಯಕರಿಗಿದೆಯಾ, ಇವೆಲ್ಲ ವಿಷಯಗಳು ಸಹ ನಾವು ಮುಂದಿನ ದಿನಗಳಲ್ಲಿ ಪರಿಗಣನೆಗೆ ಬರ್ತವೆ. ಇದರಲ್ಲಿ ಪರಮೇಶ್ವರ್ ಹಿಂದೆ ಬೀಳ್ತಾರೆ, ಸತೀಶ್ ಜಾರಕಿಹೊಳಿ ಹಿಂದೆ ಬೀಳ್ತಾರೆ, ಎಂ ಬಿ ಪಾಟೀಲ್ ಅವರು ಹಿಂದೆ ಬೀಳ್ತಾರೆ, ಆರ್ ವಿ ದೇಶಪಾಂಡೆ ಅವರು ಹಿಂದೆ ಬೀಳ್ತಾರೆ. ಹೀಗಾಗಿ ಪಕ್ಷ ಗುರುತಿಸಬೇಕಾಗತ್ತೆ. ಸಿದ್ದರಾಮಯ್ಯನವರಂತಹ ಏನು ಹಿಂದುಳಿದ ನಾಗ್ ನಾಯಕರ ಒಂದು ವರ್ಚಸ್ ಇರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅಂತವರ ಲೀಡರ್ಶಿಪ್ ಇರ್ಬೋದು, ಇವೆಲ್ಲವನ್ನೂ ಸಹ ಬದಿಗಿಟ್ಟು ಮತ್ತೊಬ್ಬರನ್ನ ನಾವು ನಾಯಕರಾಗಿ ಹೊರ ಹೊರಹೊಮ್ಮಬೇಕು ಅಂದರೆ ಅವ್ರದ್ದೇ ಅಂತ ಒಂದಷ್ಟು ಕೆಪಾಸಿಟಿ ಬೇಕಾಗುತ್ತೆ, ಮತ್ತು ಅವ್ರಿಗೆ ಅಂತ ಬೇಕಾ ಶಾಸಕರ ಬೆಂಬಲ ಬೇಕಾಗುತ್ತೆ, ಮತ್ತು ಅದೇ ರೀತಿ ವಿಶ್ವಾಸನೂ ಬೇಕಾಗುತ್ತೆ. ಅವ್ರನ್ನ ನಡೆಸ್ಕೊಂಡು ಹೋಗೋ ಕೆಪಾಸಿಟಿ ಆ ನಾಯಕರಿಗಿರಬೇಕಾಗತ್ತೆ. ಈ ಎಲ್ಲ ಗುಣಲಕ್ಷಣಗಳು ಯಾರು ಯಾರಿಗಿರ್ತದೆ ಅಥವಾ ಯಾರು ಅದನ್ನು ಪಡ್ಕೊಳ್ತಾರೆ ಅನ್ನೋದು ಸಹ ಮುಂದಿನ ದಿನಗಳಲ್ಲಿ ನಿರ್ಣಯ ಆಗುವಂಥ ಸಾಧ್ಯತೆ ನಿಚ್ಚಳವಾಗಿ ಬರುವಂಥ ಸಾಧ್ಯತೆ ಇದೆ. ದಿವ್ಯಶ್ರೀ.
Thank you Rachappa ಮಾಹಿತಿಗಾಗಿ. ನೋಡಿ, Satish Jarkiholi, R V Deshpande, doctor G Parameshwar, D K Shivakumar ಅಂತ ಅಂದ್ಕೊಂಡ್ರು ಕೂಡ ಸಿದ್ದರಾಮಯ್ಯನವರು ಅಲಂಕರಿಸಿರುವಂತಹ ಆ ಸ್ಥಾನವನ್ನು ಸಮರ್ಥವಾಗಿ ಯಾರು ತುಂಬ್ತಾರೆ ಅನ್ನೋ ನಿಟ್ಟಿನಲ್ಲಿ ಶಾಸಕರ ಅಭಿಪ್ರಾಯ ಅನ್ನೋದು ಬೇಕಾಗತ್ತೆ, ಸಹಮತ ಅನ್ನೋದು ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಶಾಸಕಾಂಗ ಯಾವ ನಿರ್ಣಯಕ್ಕೆ ಬರುತ್ತೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇಂಥ ಅಭಿಯಾನಗಳು ಬೇಕಾದಷ್ಟು ನಡೀತಾನೆ ಇರುತ್ತೆ. ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಅಂದ ಸಂದರ್ಭದಲ್ಲಿ ಒಂದು ಅಂತಿಮ ನಿರ್ಣಯಕ್ಕೆ ಬರಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಕೂಡ ಅಳದು ತೂಗಿ ನಿರ್ಧಾರ ತಗೋತಾರೆ. ಬಟ್ ಅದು ಯಾವಾಗ? ಕೋರ್ಟ್ನ ಆದೇಶದ ನಂತರದ ಸಂದರ್ಭದಲ್ಲಿ. ಸೊ ಹಾಗಾಗಿ ಇವತ್ತು ಎರಡೂವರೆಗೆ ಅಗೇನ್ ಹಿಯರಿಂಗ್ ಇದೆ. ಈ ವಾರದಲ್ಲೇ ಪ್ರಾಸಿಕ್ಯೂಷನ್ ಸಂಬಂಧ ಕೋರ್ಟ್ನ ಆದೇಶ ಏನು ಬರುತ್ತೆ ಅನ್ನುವಂಥ ಕುತೂಹಲ ಇದೆ. ಸದ್ಯಕ್ಕೆ ಸಿ ಎಂ ಸಿದ್ದರಾಮಯ್ಯನವರ ಕುರ್ಚಿಗೆ ಯಾವುದೇ ರೀತಿಯ ಅಭದ್ರತೆ ಅಂತೂ ಕಾಡ್ತಾ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.